ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗಿ ಒಂದು ವಾರ ಆಯ್ತು. ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಯಿತು. ಈಗಾಗಲೇ ಒಂದು ಎಲಿಮಿನೇಷನ್ ಕೂಡ ಮುಗ್ದಿದೆ. ಮತ್ತೊಂದು ಕಡೆ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಯಾವ ಸ್ಪರ್ಧಿ ಈ ವಾರ ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಧನುಷ್ ಅವರು. ಧನುಷ್ ಅವರು ಸುಧೀರ್ ಅವ್ರ ಕಡೆಯಿಂದನೇ ಅಥವಾ ಇನ್ನು ಕೆಲವು ಸ್ಪರ್ಧಿಗಳು ಜಾಸ್ತಿ ಓಟನ್ನ ಮಾಡಿ ಧನುಷ್ ಅವ್ರನ್ನ ಈ ವಾರದಲ್ಲಿ ನಾಮಿನೇಟ್ ಮಾಡಿರೋ ಅಂಥದ್ದು. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದಿಲ್ಲ. ಮತ್ತೊಂದು ಕಡೆ ಮಲ್ಲಮ್ಮ ಅವರು ಕೂಡ ಇದ್ದಾರೆ. ಮಲ್ಲಮ್ಮ ಅವರು ಈ ವಾರದಲ್ಲಿ ಅಂದ್ರೆ ತುಂಬಾ ಎಂಟರ್ಟೈನ್ ಮಾಡ್ತಾ ಇರೋದ್ರಿಂದ, ಜೊತೆಗೆ ಮುಗ್ಧ ಮನಸ್ಸಿನಿಂದ ಮಾತಾಡ್ತಾ ಇರೋದ್ರಿಂದ ಸೊ ಅವರು ಉಳಿದುಕೊಳ್ತಾರೆ. ಇನ್ನೊಂದು ಜೋಡಿ ಅಭಿಷೇಕ್ ಮತ್ತೆ ಅಶ್ವಿನಿ ಅವರು ಈ ವಾರದಲ್ಲಿ ನಾಮಿನೇಟ್ ಆಗಿರುವಂಥದ್ದು. ಗಿಲ್ಲಿ ನಟ ಹಾಗೆ ಕಾವ್ಯ, ಅಮಿತ್, ಕರಿಬಸಪ್ಪ ಇವರೆಲ್ಲರೂ ಕೂಡ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂಥದ್ದು. ಇದರಲ್ಲಿ ಅಭಿಷೇಕ್ ಮತ್ತೆ ಅಶ್ವಿನಿ ಅವರ ಒಂದು ಏನು ಜೋಡಿ ಇದೆ, ಇದು ಕೂಡ ಈ ವಾರದಲ್ಲಿ ಸಿಕ್ಕಾಪಟ್ಟೆ ವೀಕ್ ಇದೆ. ಯಾಕಂದ್ರೆ ಬರೀ ಕೇವಲ ಅವರಿಬ್ಬರೇ ತಮ್ಮ ಪ್ರಪಂಚದಲ್ಲಿರ್ತಾರೆ. ಸೊ ಎಲ್ಲೂ ಕೂಡ ಟಾಸ್ಕ್ ಅನ್ನ ಆಡೋದಾಗಿರ್ಬೋದು, ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಾಗಿರ್ಬೋದು, ಎಂಟರ್ಟೈನ್ ಕೊಡೋದಾಗಿರ್ಬೋದು, ಇದು ಯಾವ್ದು ಕೂಡ ಇವ್ರು ಮಾಡ್ತಾ ಇಲ್ಲ. ನನ್ನ ಪ್ರಕಾರ ಅಶ್ವಿನಿ ಅವರು ಸ್ಟ್ರಾಂಗ್ ಆಗಿದ್ದಾರೆ, ಬಟ್ ಅಭಿಷೇಕ್ ಅವರು ತುಂಬಾ ವೀಕ್ ಆಗಿದ್ದಾರೆ. ಸೊ ಇಲ್ಲಿ ಹೋದ್ರೆ ಜೋಡಿ ಜೋಡಿನೇ ಹೋಗುತ್ತೆ. ಸೊ ಹಾಗಾಗಿ ಇವರು ಉಳಿದುಕೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದೇ ಇಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕ್ಯಾಂಡಿಡೇಟ್, ಎಂಟರ್ಟೈನ್ ಅನ್ನ ಮಾಡ್ತಾರೆ. ಸೊ ಹಾಗಾಗಿ ಬಿಗ್ ಬಾಸ್ ಮನೇಲಿ ಇದ್ದಾರೆ. ಇನ್ನು ತುಂಬಾ ವೀಕ್ ಆಗಿರುವಂತಹ ಕ್ಯಾಂಡಿಡೇಟ್ಗಳ ಪೈಕಿಯಲ್ಲಿ ಅಭಿಷೇಕ್ ಮತ್ತೆ ಅಶ್ವಿನಿ ಅವ್ರನ್ನ ಹೊರತುಪಡಿಸಿದ್ರೆ ಅಮಿತ್ ಮತ್ತೆ ಕರಿಬಸಪ್ಪ ಅವರು ಈ ವಾರದಲ್ಲಿ ತುಂಬಾ ಡೇಂಜರ್ ಝೋನ್ ಅಲ್ಲಿ ಇರುವಂತದ್ದು. ಅಭಿಷೇಕ್ ಮತ್ತೆ ಅಶ್ವಿನಿ, ಅಮಿತ್ ಮತ್ತು ಕರಿಬಸಪ್ಪ ಇವರು ಬಾಟಮ್ ನಲ್ಲಿರುವಂತಹ ಒಂದು ಟೀಮ್. ಸೊ ಇವರು ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಈ ವಾರದಲ್ಲಿ ಎಲಿಮಿನೇಟ್ ಆಗುವಂತ ಮೋಸ್ಟ್ ಎಲಿಮಿನೇಟೆಡ್ ಕ್ಯಾಂಡಿಡೇಟ್ ಅಂತಂದ್ರೆ ಅದು ಅಮಿತ್ ಮತ್ತೆ ಕರಿಬಸಪ್ಪ. ಆಕ್ಚುಲಿ ಅಮಿತ್ ಅವರು ತುಂಬಾ ಜೆನ್ಯೂನ್ ಪರ್ಸನ್. ಸೊ ಎಲ್ಲೂ ಕೂಡ ಸುಳ್ಳು ಹೇಳಬೇಕು ಅಂತ ಅನ್ಸಲ್ಲ, ಅಥವಾ ತಪ್ಪಾಗಿರೋ ತಪ್ಪು ಅಂತ ಒಪ್ಕೊಳ್ತಾರೆ. ತಮ್ಮದೇ ಎಲ್ಲಾದ್ರೂ ಏನೋ ಮಿಸ್ಟೇಕ್ ಆಗಿದ್ರೆ ಖಂಡಿತವಾಗ್ಲೂ ಹೌದು ಇದು ನಾನೇ ಮಾಡಿದ್ದು ಅಂತ ಹೇಳಿ ಕೂಡ ಒಪ್ಕೊಂತ ಅಷ್ಟು ಜೆನ್ಯೂನ್ ಪರ್ಸನ್ ಆಗಿದ್ದಾರೆ. ಸೊ ಅವರು ಬಿಗ್ ಬಾಸ್ ಮನೇಲಿ ಸೂಟ್ ಆಗೋದಿಲ್ಲ. ಬಿಗ್ ಬಾಸ್ ಮನೇಲಿ ಇರ್ಬೇಕು ಅಂದ್ರೆ ಮುಖಕ್ಕೆ ಬಣ್ಣಗಳನ್ನ ಹಚ್ಕೊಂಡು ನಾಟಕವನ್ನ ಮಾಡಬೇಕಾಗತ್ತೆ. ಸಮ್ ಟೈಮ್ಸ್ ಬೇರೆಯವ್ರಿಗೆ ಹೆದರ್ಸ್ಬೇಕಾಗತ್ತೆ, ಗಲಾಟೆಗಳನ್ನ ಮಾಡಬೇಕಾಗತ್ತೆ, ಎಂಟರ್ಟೈನ್ ಅನ್ನ ಮಾಡಬೇಕಾಗತ್ತೆ, ಇದೆಲ್ಲವೂ ಕೂಡ ಇದೆ. ಆದ್ರೆ ಕರಿಬಸಪ್ಪ ಅವರು ತಾವು ಮೋಟಿವೇಶನ್ ಸ್ಪೀಚ್ ಅನ್ನ ಹೇಳ್ಕೊಂಡೇ ಬಿಗ್ ಬಾಸ್ ಮನೇಲಿ ಇರೋದ್ರಿಂದ, ಹಾಗೆ ಅವರ ಒಂದು ಪರ್ಫಾರ್ಮೆನ್ಸ್ ಎಲ್ಲೂ ಕೂಡ ನಾವು ನೋಡ್ಲಿಲ್ಲ. ಸೊ ಹಾಗಾಗಿ ವೀಕ್ಷಕರಿಗೂ ಕೂಡ ಅವರಷ್ಟು ಹತ್ರವಾಗಿರೋದಿಲ್ಲ. ಈ ಒಂದು ಕಾರಣಕ್ಕೆ ಅಮಿತ್ ಮತ್ತೆ ಕರಿಬಸಪ್ಪ ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಎಲಿಮಿನೇಟ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.